ನಾಡಿನ ಸಮಸ್ತ ಜನತೆಗೆ ಭಕ್ತ kanakadasara 538ನೇ ಶುಭಾಶಯಗಳು.
kanakadasara 538ನೇ ಜಯಂತಿಯ ಶುಭಾಶಯಗಳು.
ನಮಸ್ಕಾರಗಳು. ಈ ನಾಡಿನ 538ನೇ kanakadasara ಜಯಂತಿಯ ಶುಭಾಶಯಗಳು. kanakadasaru ಕವಿತೆ ಮೂಲಕ ಈ ನಾಡಿಗೆ ಎಲ್ಲ ಒಂದು ಸಂದೇಶವನ್ನು ಕೊಟ್ಟರು. ಕುಲ ಕುಲವೆಂದು ಒಡೆದಾಡುವಿರ, ನಿಮ್ಮ ಕುಲವನ್ನು ಬಲ್ಲಿರ ಅಂತ ಹಲವು ಕಾವ್ಯನಾಮಗಳನ್ನು ಬರೆದು ಈ ನಾಡಿಗೆ ಒಂದು ಮಾದರಿಯಾಗಿ ಎಲ್ಲರೂ kanakadasara ಅವರ ಕವಿತೆಗಳು ಏನನ್ನು ಮೈಗೂಡಿಸಿಕೊಂಡು, ಕೀರ್ತನೆಗಳನ್ನು ಮೈಗೂಡಿಸಿಕೊಂಡು ಮುನ್ನಡೆಯಬೇಕು. ಉಮೇಶ, ಅಹಿಂದ ಉಪಾಧ್ಯಕ್ಷರು, ಮೈಸೂರು ತಾಲೂಕು.
ನಾಡಿನ ಸಮಸ್ತ ಜನತೆಗೆ 538ನೇ ಶ್ರೀ ದಾಸಶ್ರೇಷ್ಠ kanakadasara ಜಯಂತಿಯ ಶುಭಾಶಯಗಳನ್ನ ತಿಳಿಸ್ತಾ, kanakadasaru ಒಂದು ಕೀರ್ತನೆಗಳನ್ನ ನಾವು ರೂಢಿಸ್ಕೊಳ್ಬೇಕು, ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಈ ಕುಲ ಕುಲವೆಂದು ಒಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನಾದ್ರೂ ಬಲ್ಲಿರ, ನಿಮ್ಮ ಆತ್ಮ ಯಾವ ಕುಲ, ಜೀವ ಯಾವ ಕುಲ, ಅನ್ನ ಯಾವ ಕುಲ ಅಂತ ಹೇಳಿ ತಿಳಿಸ್ಕೊಟ್ರು. ಅದೇ ರೀತಿ ನಾವು ನಮ್ಮ ಜೀವನದಲ್ಲಿ ಆ ಜಾತಿ ಈ ಜಾತಿ ಅನ್ನೋದೆಲ್ಲನೂ ಬಿಟ್ಬಿಟ್ಟು ಸಮಸ್ತ ಜನರು ನಾವು ಒಂದೇ, ಸಮಸ್ತರು ಒಂದೇ ಅಂತ ತಿಳ್ಕೊಂಡು ಎಲ್ಲರೂ ನಾವು ಒಂದಾಗಿ ಬಾಳ್ಬೇಕು ಅಂತ kanakadasa ಶ್ರೇಷ್ಠರು ಅವರ ಕೀರ್ತನೆಗಳಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ನಾವೆಲ್ಲರೂ ಒಂದಾಗಿರ್ಬೇಕು, ಯಾವುದೇ ಜಾತಿ ಭೇದ ಭಾವ ಏನು ಹೊರತ್ಕೊಳ್ದೇನೆ ನಾವೆಲ್ಲರೂ ಒಂದೇ ಅನ್ನೋ ಒಂದು ಭಾವನೆನ ಅಳವಡಿಸ್ಕೊಳ್ಬೇಕು ಅಂತ ತಿಳಿಸ್ತಾ ಮತ್ತೊಮ್ಮೆ ನಾಡಿನ ಸಮಸ್ತ ಜನತೆಗೆ ಶ್ರೀ ಭಕ್ತ kanakadasa ಜಯಂತಿಯ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಚಂದ್ರಶೇಖರ್ ಎಂ.